ಈ ವಿಡಿಯೋ ಮೂಲಕ ತಮಗೆ ತರಬೇತಿ ನೀಡುವುದೇನೆಂದರೆ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಡಿ ನಿಮ್ಮ ಪ್ರೊಫೈಲನ್ನು ಅಪ್ಡೇಟ್ ಮಾಡುವ ಕುರಿತು. ಅಂದರೆ ಇದು PMVY ಐತಲ್ಲ ರೀ, ಅದ್ರಾಗ ನಿಮ್ದು ಮಾಹಿತಿಯನ್ನು ಅಪ್ಡೇಟ್ ಮಾಡೋದು, ಅಂದರೆ ಅದರ ಮಾಹಿತಿ. ಸೊ ಫಸ್ಟಿಗೆ ಲಾಗಿನ್ ಆಗ್ರಿ. ಸೊ ಇದರಲ್ಲಿ ನೋಡಿರಿ, ನಿಮ್ಮದು ಎಲ್ಲ ಡೀಟೇಲ್ಸ್ ಹಾಕ್ಬೇಕು. ಅಂಗನವಾಡಿ ಕೋಡ್ದು ANG ಅಂತ ಇರುತ್ತಲ್ಲ, ಪಾಸ್ವರ್ಡ್ ಹೊಡೀರಿ. ಆಮೇಲೆ ಕ್ಯಾಪ್ಚಾ ಕೋಡ್ ಹೊಡೆದ್ಬಿಟ್ಟು ಲಾಗಿನ್ ಅಂತನ್ರಿ. ಇದನ್ನು ಸೇವ್ ಅಂತ ಮಾಡ್ಕೋರಿ. ನೆಕ್ಸ್ಟ್ ವೆರಿಫೈ ಅಂತನ್ರಿ. ಒಂದು OTP ಹೋಗುತ್ತಾ, ಆ OTP ಇದ್ರಾಗ ಹಾಕಬೇಕು.
7648.
ಸೊ OTP ಹಾಕ್ಬಿಟ್ಟು ಇಲ್ಲಿ ವ್ಯಾಲಿಡೇಟ್ ಅಂತನ್ರಿ. ಓಕೆ, ಒಂದು ಪೇಜ್ ಓಪನ್ ಆಕೈತಿ ಇಲ್ಲಿ, "Add Aadhaar details of Anganwadi worker" ಅಂತ. ಸೊ ಮ್ಯಾಗ ಚೌಕ್ ಬಾಕ್ಸ್ ಐತಲ್ರಿ ಸಣ್ಣದು, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೋರಿ. ನೆಕ್ಸ್ಟ್ ಆಧಾರ್ ಕಾರ್ಡ್ನಾಗ ಹೆಂಗೈತ್ಲ ಹೆಸ್ರು ಹಂಗೆ ಹಾಕೋರಿ. ನೆಕ್ಸ್ಟ್ ಆಧಾರ್ ನಂಬರ್ ಹಾಕ್ರಿ. ನೆಕ್ಸ್ಟ್ ಏನದಲ್ಲ, ನಿಮ್ಮದು ಡೇಟ್ ಆಫ್ ಜಾಯ್ನಿಂಗ್, ಅಂದರೆ ಯಾವಾಗ ನೀವು ಕೆಲ್ಸಕ್ಕೆ ಜಾಯ್ನ್ ಆಗಿರಲ್ಲ ಅದನ್ನು. ಲಾಸ್ಟಿಗೆ ಅಡ್ರೆಸ್. ನೀವು ಆಧಾರ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ಈ ರೀತಿ ಒಂದು ಮೆಸೇಜ್ ಬರುತ್ತೆ, "ಆಧಾರ್ is authenticated" ಅಂತೇಳಿ. ಅಂದರೆ ನಿಮ್ಮದು ಆಧಾರ್ ಪರಿಶೀಲಿಸಲಾಗಿದೆ ಅಂತೇಳಿ. ಈಗ ನೋಡಿರಿ, ನಿಮ್ಮದು ಡೇಟ್ ಆಫ್ ಜಾಯ್ನಿಂಗ್ ಇದನ್ನು ಓಕೆ ಅಂತನ್ರಿ. ನೆಕ್ಸ್ಟ್ ಏನೈತೆ ಇಲ್ಲಿ, date of attachment of FF, ಅಂದರೆ ನಿಮ್ಮದು ಅಂಗನವಾಡಿ ಯಾವಾಗ ಜಾಯ್ನ್ ಆಗಿರಲ್ಲ ಅದನ್ನು ಹಾಕೋದು. ಇಲ್ಲಿ ಕ್ಲಿಕ್ ಮಾಡ್ಕೋರಿ. ಡೇಟ್ ಹೇಳ್ರಿ, ಇದು ಇಸ್ವಿ ಹೇಳ್ರಿ.
2016.
2016. ಆಮೇಲೆ ಇಲ್ಲಿ ಮಂತ್ ಇಲ್ಲಿ ಚೇಂಜ್ ಮಾಡ್ಕೋಬೇಕು, ಜನವರಿ. ತಾರೀಕು 1 ಹೊಡೆದ್ಬಿಟ್ಟು ಇಲ್ಲಿ ಅವ್ರ ಅಡ್ರೆಸ್, ಅಂದರೆ ನೀವು ಯಾವ್ರಾಗಿರ್ತಿರಲ್ಲ ಅದನ್ನು ಅಡ್ರೆಸ್ ಹಾಕೋದು. ಇವ್ರು ಪಡಗಾನೂರ್ನಾಗ ಇರ್ತಾರೆ, ಪಡಗಾನೂರು ಅಂತ ಹಾಕಿ. ಇಲ್ಲಿ ಸಬ್ಮಿಟ್ ಅಂತನ್ರಿ. ಓಕೆ, ಇಲ್ಲೇನು ತೋರಿಸ್ತದ? "Record has been updated successfully." ಅಂದರೆ ಏನು, ನಿಮ್ದು ಪ್ರೊಫೈಲನ್ನು ಅಪ್ಡೇಟ್ ಮಾಡ್ದಂಗೆ ಆಯ್ತು ಈಗ. ಸೊ ಇದೇ ರೀತಿ ಎಲ್ಲರೂ ನೀವು ಕಂಪಲ್ಸರಿ ಎಲ್ಲರೂ ಅಪ್ಡೇಟ್ ಮಾಡಿಕೊಡ್ರಿ. ನಾವು ಆಲ್ರೆಡಿ ಲಿಸ್ಟ್ ಕಳಿಸೀವಿ ನಿಮ್ಮ ಮೇಡಮ್ರಿಗೆ. ಅದನ್ನ ನೋಡ್ಕೊಂಬಿಟ್ಟು ಯಾರ್ಯಾರ್ದು ಆಗಿಲ್ಲಲ್ಲ ಅವ್ರು ಮಾಡ್ಕೊಂಬಿಡ್ರಿ.